ನಮಸ್ತೆ, ಮನೋಲ್ಲಾಸ ಚಾನಲ್ಗೆ ಸ್ವಾಗತ. ನಾನಿವತ್ತು ಯಾವ ರೀತಿ ಒಂದು ಹೇಳ್ತಾ ಇರೋದೇನೆಂದರೆ, ನೆಮ್ಮದಿಯನ್ನು ಅರಸ್ತಾ ಹೋದರೆ ನಮಗೆ ಯಾವ ಯಾವ ಥರ ನೆಮ್ಮದಿ ಸಿಗುತ್ತೆ, ನಮ್ಮ ಆಲೋಚನೆಗೆ ತಕ್ಕಂತೆಯೇ ನಮ್ಮ ನೆಮ್ಮದಿ ಇರುತ್ತೆ ಅಂತ ಬ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೇನೆ. ಪ್ರಸಿದ್ಧ ಚಿತ್ರಕಾರನೊಬ್ಬ ತನ್ನ ಮನಸ್ಸಿಗೆ ಸಂಪೂರ್ಣ ಸಮಾಧಾನವೆನ್ನಿ ಸಮಾಧಾನವನ್ನು ತರ್ತಕ್ಕಂಥ ಚಿತ್ರವೊಂದನ್ನು ಬರಿಬೇಕು ಬರಿಬೇಕು ಅಂತ ಹೇಳಿ ಆಕ್ಷೇಪಿಸಿ ಅಂತ ಆಕ್ಷೇಪಿಸಿ ಆಕ್ಷೇಪಣೆ ಮಾಡ್ಕೊಂಡಿರ್ತಾನೆ. ಅಂಥ ಚಿತ್ರ ಹೇಗಿರಬೇಕು, ಯಾವುದಿರಬೇಕು ಎಂದು ಯೋಚಿಸುತ್ತಾ ಆತ ಬೀದಿಯಲ್ಲಿ ನಡೆಯುತ್ತಿದ್ದಾಗ ಎದುರಿಗೆ ಒಬ್ಬ ಧರ್ಮಗುರುಗಳು ಭೇಟಿಯಾದರು. ಯೋಚಿ ಯೋಚನೆ ಮಾಡ್ತಾ ಹೋಗಬೇಕಾದ್ರೆ ಅವನಿಗೆ ಧರ್ಮಗುರುಗಳು ಭೇಟಿಯಾಗ್ತಾರೆ. ಆತ ಅವರಿಗೆ ನಮಸ್ಕರಿಸಿ ಕೇಳಿದ, ಸ್ವಾಮಿ, ಜಗತ್ತಿನಲ್ಲಿಯೇ ಅತಿ ಸುಂದರವಾದ ವಿಷಯದ ಚಿತ್ರ ಬಿಡಿಸಬೇಕೆಂದಿದ್ದೇನೆ. ಆ ವಿಷಯ ಯಾವುದು ಎಂದು ನನಗೆ ತಿಳಿಸಬಲ್ಲಿರಾ? ಅದಕ್ಕೆ ಸ್ವಾಮಿ ಏನು ಹೇಳ್ತಾರೆ ಅಂದರೆ, ಆತ್ಮವಿಶ್ವಾಸದಿಂದ ಹೇಳುವೆ ಕೇಳು, ಇದೇನು ಅಂತ ಮಹಾ ಸಮಸ್ಯೆ ಅಲ್ಲ, ಇದೇನಂತ ಸಮಸ್ಯೆ ಏನಲ್ಲ. ಶ್ರದ್ಧೆಗಿಂತಲೂ ಸುಂದರವಾದ ಇನ್ನೊಂದು ವಸ್ತು ಈ ಜಗತ್ತಿನಲ್ಲಿ ಸಿಗಲಾರದು. ಶ್ರದ್ಧೆಯೇ ಅನುಪಮ, ಅನನ್ಯ ಎಂದು ಹೇಳಿದರು. ಆದರೂ ಆ ಕಲಾವಿದನಿಗೆ ಅದ್ಯಾಕೋ ಸಮಾಧಾನವಾಗಲಿಲ್ಲ ಆ ಗುರು ಆ ಸ್ವಾಮಿ ಹೇಳಿದ್ದು. ಏನೋ ಯೋಚಿಸುತ್ತಾ ಮುಂದಕ್ಕೆ ಹೊರಟ. ತುಸು ದೂರ ಹೋದ ಬಳಿಕ ಅವನ ಪರಿಚಯದ ಅದೇ ತಾನೇ ವಿವಾಹವಾಗಿದ್ದ ತರುಣಿಯೊಬ್ಬಳು ಸಿಕ್ಕಳು. ಅವಳಿಗೂ ತನ್ನ ಪ್ರಶ್ನೆ ಕೇಳಿದ. ಆ ಹುಡುಗಿ ತಟ್ಟನೆ, ಪ್ರೇಮ. ಹೌದು, ಜಗತ್ತಿನಲ್ಲಿಯೇ ಪ್ರೇಮಕ್ಕಿಂತ ಸುಂದರವಾದದ್ದು ಮತ್ತೊಂದಿಲ್ಲ. ಅದು ಎಲ್ಲ ಸಮಸ್ಯೆ ನಿವಾರಿಸುತ್ತದೆ, ಜೀವನಕ್ಕೆ ಹೊಸ ಉತ್ಸಾಹ ತುಂಬುತ್ತದೆ, ಅಂತರಂಗದ ಸೌಂದರ್ಯ ಹೆಚ್ಚಿಸುತ್ತದೆ. ಪ್ರೇಮದಿಂದ ಜೀವಿಸಿದರೆ ಬಾಳು ಸಾರ್ಥಕ ಎಂದಳು. ಆ ತರುಣಿಯ ಉತ್ತರದಿಂದಲೂ ಇವನಿಗೆ ಸಮಾಧಾನವಾಗಲಿಲ್ಲ. ಆತ ಮತ್ತೂ ಮುಂದಕ್ಕೆ ಹೋದಾಗ ಎದುರಿಗೆ ಒಬ್ಬ ಸೇವಾ ನಿವೃತ್ತಿ ಸೈನಿಕ ಸಿಕ್ಕನು. ಚಿತ್ರಕಾರನ ಪ್ರಶ್ನೆಗೆ ಉತ್ತರ ಉತ್ತರವೀಯುತ್ತಾ ಆ ಸೈನಿಕ ಹೀಗೆ ಹೇಳಿದ, ಸ್ವಾಮಿ, ಎಲ್ಲಕ್ಕಿಂತಲೂ ಸುಂದರವಾದದ್ದೇನೆಂದರೆ ಶಾಂತಿ. ಎಲ್ಲಕ್ಕಿಂತಲೂ ಕುರೂಪಿ ಯುದ್ಧ. ಶಾಂತಿಯಲ್ಲಿ ಸೌಂದರ್ಯವಿರುತ್ತದೆ. ಸಮಾಜದಲ್ಲಿ ಶಾಂತಿ ನೆಲೆಸಿದಾಗಲೇ ಅಭಿವೃದ್ಧಿಯ ಆಶಯಗಳು ಈಡೇರುತ್ತವೆ, ಉತ್ತಮ ಮೌಲ್ಯಗಳು ವಿಕಸನವಾಗುತ್ತವೆ ಎಂದ. ಕಲಾವಿದ ನಿರಾಶನಾಗಿಯೇ ಮನೆಗೆ ಮರಳಿದ. ಆದರೆ ಅವನು ತನ್ನ ಮನೆಯ ಬಾಗಿಲಿಗೆ ಬಂದಾಗ ಜಗತ್ತಿನಲ್ಲಿಯೇ ಸುಂದರವಾದ ದೃಶ್ಯವನ್ನು ಕಂಡ. ಬಾಗಿಲಲ್ಲಿ ಅವನ ಹೆಂಡತಿ, ಮಕ್ಕಳು ಅವನ ದಾರಿ ಕಾಯುತ್ತಾ ನಿಂತಿದ್ದರು. ಮಕ್ಕಳ ಕಣ್ಣಲ್ಲಿ ಅವನಿಗೆ ತನ್ನ ಮೇಲಿನ ಅವರ ಶ್ರದ್ಧೆ ಕಂಡಿತು. ಹೆಂಡತಿಯ ಮುಗುಳ್ನಗುವಿನಲ್ಲಿ ಪ್ರೇಮರಸ ಹರಿಯುತ್ತಿತ್ತು. ಮನೆಯ ಸಾಮ್ರಾಜ್ಯದಲ್ಲಿ ಸುಖಕರವಾದ ಶಾಂತಿ ನೆಲೆಸಿತ್ತು. ಶ್ರದ್ಧೆ, ಶಾ ಸ್ವಾಮೀಜಿ ಹೇಳಿದ್ದು ಶ್ರದ್ಧೆ, ಆ ಪರಿಚಯದ ಹುಡುಗಿ ಹೇಳಿದ್ದು ಪ್ರೇಮ, ಸೈನಿಕ ಹೇಳಿದ್ದು ಶಾಂತಿ, ಮೂರೂ ಒಂದೆಡೆ ಇದ್ದವು. ಆಗ ಆತ ಚಿತ್ರ ಬರೆದು ಅದಕ್ಕೆ ಮನೆ ಎಂದು ಹೆಸರಿಟ್ಟ.
ಆವಾಗ ಅವನಿಗೆ ಒಂದು ಚಿತ್ರ ಬರೀತಾನೆ, ಅದಕ್ಕೆ ಮನೆ ಅಂತ ಹೆಸರಿಡ್ತಾನೆ. ಎಷ್ಟೋ ಬಾರಿ ನಮ್ಮ ಸುತ್ತಲಿನ ಚಿಕ್ಕ ಚಿಕ್ಕ ವಿಷಯದಲ್ಲೂ ಸುಖ ಮತ್ತು ಶಾಂತಿ ಸಿಗುತ್ತದೆ ಎಂಬುದನ್ನು ಮರೆತು ಬೇರೆ ಏನೋ ಹುಡುಕುವ ತ ಕಾತರದಲ್ಲಿ ಇರುತ್ತೇವೆ. ನಮ್ಮ ಸುತ್ತಮುತ್ತನೇ ಸುಖ ಶಾಂತಿ ಅನ್ನೋದು ಇರುತ್ತೆ, ಆದರೆ ನಾವು ಏನೋ ಇನ್ನೂ ಏನಾದರೂ ಸಿಗ್ಬೋದು ಅಂತ ಬೇರೆ ಏನಾದರೂ ಹುಡುಕ್ತಾ ಇರ್ತೇವೆ. ಆದರೆ ವಾಸ್ತವ ದೃಷ್ಟಿಯಿಂದ ಗಮನಿಸಿದಾಗ ನಮ್ಮ ಬಾಳಿನಲ್ಲಿ ಖುಷಿ ಪಡುವಂಥ, ನೆಮ್ಮದಿ ತರುವಂಥ ಹಲವು ಸಂಗತಿಗಳು ಇರುತ್ತವೆ. ಅವುಗಳನ್ನು ಗುರುತಿಸಿ ನಮ್ಮದಾಗಿಸಿಕೊಂಡು ಚಂದದ ಬದುಕು ರೂಪಿಸಿಕೊಳ್ಳೋಣ. ಈ ಥರ ನಾವು ನಮ್ಮ ನೆಮ್ಮದಿಯನ್ನು ಕಂಡ್ಕೋಬೇಕಾಗತ್ತೆ. ನಾವು ಯಾರ್ಯಾರ ಹತ್ರನೋ ಕೇಳ್ತಾ ಹೋಗ್ತೀವಿ, ನಾವು ಈ ಥರ ಮಾಡಬೇಕು ಅಂತಿದ್ದೀವಿ, ಈ ಥರ ಹೇ ಮಾಡಿ ಮಾಡಿದ್ರೆ ಹೇಗಿರುತ್ತೆ, ನಾವು ಈ ಥರದ್ದೊಂದು ಚಿತ್ರ ಬಿಡಿಸ್ಬೇಕು ಅಂತಿದ್ದೀವಿ, ಬಿಡಿಸಿದ್ರೆ ಹೇಗಿರುತ್ತೆ ಅಂತ ಕೇಳ್ತೀವಿ. ಆದರೆ ಅದು ನಮ್ಮ ಮನಸ್ಸಿಗೆ ಸಂತೋಷ ಸಿಕ್ಕಂಗೆ ಮಾತ್ರ ನಾವು ಅದನ್ನು ಒಪ್ಕೊಳ್ತೇವೆ ಅಂತ ಹೇಳ್ತಾ ಇದ್ದೇನೆ. ನನ್ನ ಮನೋಲ್ಲಾಸ ಚಾನಲ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಇದೇ ಥರದ ಕತೆಗಳನ್ನು ಇನ್ನೂ ಹೇಳ್ತಾ ಹೋಗ್ತೇನೆ. ಧನ್ಯವಾದ ಧನ್ಯವಾದಗಳು.